ಸ್ನೇಹಿತರೆ, ಸಾವನ್ನಪ್ಪಿದವರು ನಿಮ್ಮ ಕನಸಿನಲ್ಲಿ ಪದೇ ಪದೇ ಕಾಣಿಸಿಕೊಳ್ಳುತ್ತಾರೆಯೇ? ನಿಮ್ಮ ತಾತ, ಮುತ್ತಾತ ಅಥವಾ ನಿಮ್ಮ ಕುಟುಂಬದ ಇನ್ಯಾವುದೋ ಸದಸ್ಯರು ಮರಣ ಹೊಂದಿದ ನಂತರ ನಿಮ್ಮ ಕನಸಿನಲ್ಲಿ ಕಾಣಿಸಿಕೊಂಡಿರುವುದಿದೆಯೇ? ಹೀಗೆ ಪೂರ್ವಜರು ಕನಸಿನಲ್ಲಿ ಕಾಣಿಸಿಕೊಂಡರೆ ಅದರ ಅರ್ಥವೇನು? ಅವರು ಯಾಕೆ ಈ ರೀತಿ ಕನಸಿನಲ್ಲಿ ಬರುತ್ತಾರೆ? ಇದರ ಹಿಂದಿನ ಸೂಚನೆಗಳು ಮತ್ತು ಕಾರಣಗಳೇನು? ಬನ್ನಿ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಈ ವಿಷಯದ ಸಂಪೂರ್ಣ ವಿವರಣೆಯನ್ನು ತಿಳಿದುಕೊಳ್ಳೋಣ. ಸ್ನೇಹಿತರೆ, ಪೂರ್ವಜರು ಕನಸಿನಲ್ಲಿ ಕಾಣಿಸಿಕೊಳ್ಳುವುದರ ಹಿಂದೆ ಅನೇಕ ರಹಸ್ಯಗಳು ಅಡಗಿವೆ. ನಮ್ಮ ಪುರಾಣಗಳ ಪ್ರಕಾರ ಇಂತಹ ಕನಸುಗಳು ನಮಗೆ ಹಲವಾರು ಸಂದೇಶಗಳನ್ನು ನೀಡುತ್ತವೆ. ಆದರೆ ಪೂರ್ವಜರು ಕನಸಿನಲ್ಲಿ ಕಾಣಿಸಿಕೊಳ್ಳುವುದರ ನಿಜವಾದ ಕಾರಣವನ್ನು ತಿಳಿದುಕೊಳ್ಳುವ ಮೊದಲು ಒಂದು ಸಣ್ಣ ಕಥೆಯನ್ನು ತಿಳಿದುಕೊಳ್ಳುವುದು ಅತ್ಯಂತ ಸೂಕ್ತ. ಒಮ್ಮೆ ನರಕದ ಅಧಿಪತಿಯಾದ ಯಮಧರ್ಮರಾಜನ ಹತ್ತಿರ ನಾರದ ಮಹರ್ಷಿ ಬಂದು ಕಾಣಿಕೆ ಸಲ್ಲಿಸಿದರು. ಯಮಧರ್ಮರಾಜರು ನಾರದ ಮಹರ್ಷಿಯನ್ನು ನೋಡಿ ನಮಗೆ ಕಾಣಲು ಬಂದಿರುವ ಕಾರಣವೇನು ಎಂದು ಪ್ರಶ್ನಿಸಿದರು. ಅದಕ್ಕೆ ನಾರದ ಮಹರ್ಷಿಗಳು ತಮ್ಮ ಮನಸ್ಸಿನಲ್ಲಿದ್ದ ವಿಚಾರವನ್ನು ಹೇಳಿದರು. ಸಾವನ್ನಪ್ಪಿದ ಪ್ರತಿ ಜೀವಿಯ ಆತ್ಮವು ಪಾಪ ಪುಣ್ಯಗಳ ಆಧಾರದ ಮೇಲೆ ಸ್ವರ್ಗಕ್ಕೆ ಅಥವಾ ನರಕಕ್ಕೆ ಹೋಗುತ್ತವೆ. ಆದರೆ ಭೂಲೋಕದಲ್ಲಿ ವಾಸವಾಗಿದ್ದ ಕೆಲ ಆತ್ಮಗಳು ಮರಣಾನಂತರ ಸ್ವರ್ಗಕ್ಕೆ ಹೋಗದೆ ಇಲ್ಲೇ ಉಳಿದು ಭೂತ ಪಿಶಾಚಿಗಳಾಗಿ ಪರಿವರ್ತಿಸುತ್ತವೆ. ಇಂತಹ ದುಷ್ಟಶಕ್ತಿಗಳು ಮಾನವರ ಮೇಲೆ ಯಾಕೆ ದಾಳಿ ಮಾಡುತ್ತವೆ ಎಂದು ಪ್ರಶ್ನಿಸಿದರು. ಅದರ ಜೊತೆಗೆ ಯಾವುದೋ ವ್ಯಕ್ತಿಯ ಪೂರ್ವಜರು ಪದೇ ಪದೇ ಕನಸಿನಲ್ಲಿ ಕಾಣಿಸಿಕೊಂಡರೆ ಅದರ ಅರ್ಥವೇನು ಎಂಬುದನ್ನು ಕೂಡ ಕೇಳಿದರು. ನಾರದ ಮಹರ್ಷಿಯು ಮಾನವರ ಕಲ್ಯಾಣಕ್ಕಾಗಿ ಈ ಪ್ರಶ್ನೆಯು ಕೇಳಿದ್ದರಿಂದ ಯಮಧರ್ಮರಾಜನು ಉತ್ತರಿಸಲು ಒಪ್ಪಿದರು. ಅಲ್ಲದೆ ಈ ಕಥೆಯನ್ನು ಪೂರ್ತಿಯಾಗಿ ಕೇಳುವವರ ಮೂವತ್ತೆರಡು ಪಾಪಗಳನ್ನು ಕ್ಷಮಿಸುವೆನು ಎಂದು ಹೇಳಿದರು. ಹಳೆಯ ಕಾಲದಲ್ಲಿ ಒಂದು ರಾಜ್ಯದಲ್ಲಿ ನಾಲ್ವರು ಸಹೋದರರು ಇದ್ದರು. ಜ್ಯೇಷ್ಠನ ಹೆಸರು ಪ್ರದೀಪ, ಎರಡನೆಯವನ ಹೆಸರು ಸೋಮ, ಮೂರನೆಯವನು ಪ್ರತಾಪ ಮತ್ತು ಕಿರಿಯನ ಹೆಸರು ರಾಮ. ಈ ನಾಲ್ವರು ಪರಸ್ಪರ ಅನ್ಯೂನ್ಯತೆಯಿಂದ ಜೀವನ ನಡೆಸುತ್ತಾ ಕೃಷಿ ವ್ಯಾಪಾರಗಳಲ್ಲಿ ತೊಡಗಿ ಬಹಳಷ್ಟು ಆಸ್ತಿ ಸಂಪಾದಿಸಿದರು. ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಿದ್ದರೂ ಇವರ ಮನಸ್ಸಿನಲ್ಲಿ ದಾನ ಧರ್ಮದ ಚಿಂತೆಯೇ ಇರಲಿಲ್ಲ. ಕಾಗೆಗೂ ಅನ್ನ ಹಾಕದ, ಬೆಕ್ಕಿಗೂ ನೀರು ಕೊಡದ ಸ್ವಾರ್ಥಿಗಳು. ಪಿತೃಲೋಕದಲ್ಲಿದ್ದ ಇವರ ಪೂರ್ವಜರು ವರ್ಷಗಳಿಂದ ತಮ್ಮ ಸಂತತಿಯವರಿಂದ ಪಿಂಡ ಪ್ರದಾನ ಮತ್ತು ದಾನ ಕಾರ್ಯಗಳ ನಿರೀಕ್ಷೆಯಲ್ಲಿ ಕಾಯುತ್ತಿದ್ದರು. ಆದರೆ ಈ ಸಹೋದರರು ಎಂದಿಗೂ ಶ್ರಾದ್ದ ಅಥವಾ ದಾನಗಳನ್ನು ನಡೆಸದೆ ಹಸಿದವರ ಹಸಿವು ನೀಗಿಸುವ ಕಾರ್ಯಕ್ಕೂ ಕೈ ಹಾಕದೆ ಬದುಕುತ್ತಿದ್ದರು. ಇದರಿಂದ ಪೂರ್ವಜರು ತುಂಬಾ ದುಃಖಿತರಾಗಿದ್ದರು.
ಇದರಿಂದ ಪೂರ್ವಜರೆಲ್ಲರೂ ಒಟ್ಟಾಗಿ ಯಮಧರ್ಮರಾಜನ ಬಳಿಗೆ ಹೋಗಿ, ಓ ಯಮಧರ್ಮರಾಜ, ನಮ್ಮ ಸಂಕಷ್ಟವನ್ನು ನೀವೇ ಪರಿಹರಿಸಬೇಕು. ನಮ್ಮ ಮಕ್ಕಳನ್ನು ಕನಸಿನಲ್ಲಿ ಭೇಟಿ ಮಾಡುವ ಅವಕಾಶವನ್ನು ನೀಡಿ ಅವರಿಗೆ ದಾನ ಧರ್ಮದ ಮಹತ್ವವನ್ನು ತಿಳಿಸಿ ತಿರುಗಿ ನಾವು ಪಿತೃಲೋಕಕ್ಕೆ ಹೋಗುತ್ತೇವೆ ಎಂದು ವಿನಂತಿಸಿಕೊಂಡರು. ಯಮಧರ್ಮರಾಜರು, ನೀವು ನಿಮ್ಮ ಮಕ್ಕಳ ಕನಸಿನಲ್ಲಿ ಕಾಣಿಸಿಕೊಂಡು ನಿಮ್ಮ ಸಂಕಷ್ಟವನ್ನು ತಿಳಿಸಿ ಎಂದು ಸಲಹೆ ನೀಡಿದರು. ಅದಕ್ಕೆ ತಕ್ಷಣ ಪೂರ್ವಜರು ಜ್ಯೇಷ್ಠ ಪುತ್ರ ಪ್ರದೀಪನ ಕನಸಿನಲ್ಲಿ ಸಂಕೇತವನ್ನು ನೀಡಿದರು. ಆದರೆ ಪ್ರದೀಪ ಆ ಕನಸನ್ನು ನಿರ್ಲಕ್ಷಿಸಿದ. ನಂತರ ಉಳಿದ ಸಹೋದರರ ಕನಸಿನಲ್ಲಿಯೂ ಕಾಣಿಸಿಕೊಂಡರು. ಆದರೆ ಯಾರೂ ಅದರ ಅರ್ಥ ಮಾಡಿಕೊಳ್ಳಲಿಲ್ಲ. ಕೆಲವು ದಿನಗಳ ನಂತರ ಪ್ರದೀಪನಿಗೆ ವ್ಯಾಪಾರದಲ್ಲಿ ಭಾರೀ ನಷ್ಟವಾಯಿತು. ಸಹೋದರರ ನಡುವೆ ಜಗಳಗಳು ಪ್ರಾರಂಭವಾದವು. ಕೊನೆಗೆ ಪೂರ್ವಿಕರಿಂದ ಬಂದ ಆಸ್ತಿಯನ್ನು ಮಾರಾಟ ಮಾಡಿ ಪ್ರತ್ಯೇಕವಾಗಿ ಬದುಕಲು ಶುರು ಮಾಡಿದರು. ಇದನ್ನು ಕಂಡ ಪೂರ್ವಜರು ಮತ್ತಷ್ಟು ದುಃಖಿತರಾದರು. ಅವರು ಯಮಧರ್ಮರಾಜನನ್ನು ಕೇಳಿದರು, ನಮ್ಮ ಮಕ್ಕಳು ನಮ್ಮ ಆಸ್ತಿಯನ್ನು ದಾನ ಧರ್ಮವನ್ನು ನಾಶ ಮಾಡಿದ್ದಾರೆ. ಈಗ ನಮಗೆ ಭೂಲೋಕಕ್ಕೆ ಬಂದು ಅವರಿಗೆ ಬುದ್ಧಿ ಹೇಳಲು ಅವಕಾಶ ನೀಡಿ ಎಂದು ಕೇಳಿದರು. ಅದಕ್ಕೆ ಯಮಧರ್ಮರಾಜರು, ನೀವು ಬರಬೇಕಾಗಿಲ್ಲ, ನಾನು ಸ್ವತಃ ಹೋಗಿ ಅವರಿಗೆ ಬುದ್ಧಿ ಹೇಳುತ್ತೇನೆ ಎಂದು ಹೇಳಿದರು. ಯಮಧರ್ಮರಾಜನು ಭಿಕ್ಷುಕನ ರೂಪದಲ್ಲಿ ಪ್ರದೀಪನ ಮನೆಗೆ ಹೋದರು. ಆ ವೇಳೆಗೆ ಪ್ರದೀಪ ಅನಾರೋಗ್ಯದಿಂದ ಬಳಲುತ್ತಿದ್ದ. ಅವರು ಬಾಗಿಲು ತಟ್ಟಿದಾಗ ಪ್ರದೀಪನ ಪತ್ನಿ ವಿಮಲ ಹೊರಬಂದು ಭಿಕ್ಷೆಗೆ ಹಣವಿಲ್ಲದೆ ಮನೆಯಲ್ಲಿದ್ದ ಸ್ವಲ್ಪ ಧಾನ್ಯವನ್ನು ನೀಡಿದಳು. ಭಿಕ್ಷುಕ ರೂಪದ ಯಮಧರ್ಮರಾಜರು, ಓ ದೇವಿ, ನಿನ್ನ ಮುಖದಲ್ಲಿ ತುಂಬಾ ದುಃಖ ಕಾಣುತ್ತಿದೆ, ಕಾರಣವೇನು ಎಂದು ಕೇಳಿದರು. ವಿಮಲ ತನ್ನ ದುಃಖವನ್ನು ವಿವರಿಸಿ, ಅಣ್ಣ ತಮ್ಮಂದಿರು ದೂರವಾದ್ದರಿಂದ ಸಾಲದ ಕಾಟ, ವ್ಯಾಪಾರದ ನಷ್ಟ, ಬದುಕು ಸಂಕಷ್ಟವಾಗಿದೆ ಎಂದಳು. ಆಗ ಯಮಧರ್ಮರಾಜನು, ನೀವು ಪಿತೃದೇವತೆಗಳಿಗೆ ಕೋಪ ಬರುವಂತೆ ವರ್ತಿಸಿದ್ದೀರಿ, ಅವರ ಸಂಪಾದಿತ ಆಸ್ತಿಯನ್ನು ನಾಶ ಮಾಡಿದ್ದೀರಿ, ಪಿಂಡ ಪ್ರದಾನ ಮಾಡಿಲ್ಲ, ದಾನ ಧರ್ಮವೂ ಮಾಡಿಲ್ಲ ಎಂದು ಹೇಳಿದರು. ಅಲ್ಲಿಗೆ ಬಂದ ಪ್ರದೀಪನಿಗೆ, ನಿನ್ನ ಪೂರ್ವಜರು ಕನಸಿನಲ್ಲಿ ಅನೇಕ ಸಂಕೇತಗಳನ್ನು ನೀಡಿದರು, ಆದರೆ ನೀನು ಅವನನ್ನು ಪಾಲಿಸಲಿಲ್ಲ, ಆದ್ದರಿಂದಲೇ ಈ ಸ್ಥಿತಿ ಬಂದಿದೆ ಎಂದು ತಿಳಿಸಿದರು. ನಂತರ ಯಮಧರ್ಮರಾಜರು ಕನಸಿನ ಸಂಕೇತಗಳ ಅರ್ಥವನ್ನು ವಿವರಿಸಿದರು. ಪಿತೃಗಳು ಕನಸಿನಲ್ಲಿ ಕಬ್ಬಿಣದ ಸರಪಳಿಗಳಿಂದ ಬಂಧಿತರಾದಂತೆ ಕಾಣಿಸಿಕೊಂಡರೆ ಅವರು ಬಂಧನದಲ್ಲಿದ್ದಾರೆ ಎಂದು ಅರ್ಥ. ಸರಿಯಾದ ಶ್ರಾದ್ದ, ಪಿಂಡ ಪ್ರದಾನ ನಡೆಯದ ಕಾರಣ ಅವರು ಆತ್ಮಶಾಂತಿಗಾಗಿ ದಾನ ಧರ್ಮ ಮಾಡಬೇಕು.
ಹಳೆಯ ಹರಿದು ಹೋದ ಬಟ್ಟೆಯಲ್ಲಿ ಕಾಣಿಸಿಕೊಂಡರೆ ಅವರ ಆತ್ಮಕ್ಕೆ ಇನ್ನೂ ಶಾಂತಿ ದೊರಕಿಲ್ಲ ಎಂದು ಅರ್ಥ. ಕನಸಿನಲ್ಲಿ ಏನಾದರೂ ವಸ್ತು ಕೇಳಿದರೆ ಅವರು ಪೂರ್ಣವಾಗದ ಕೋರಿಕೆಗಳನ್ನು ತೀರಿಸಬೇಕು ಎಂದು ಅರ್ಥ. ನಿಮ್ಮ ತಲೆಯನ್ನು ಹಿಡಿದರೆ ಅವರು ಆಶೀರ್ವಾದ ಮಾಡುತ್ತಿದ್ದಾರೆ, ಶೀಘ್ರದಲ್ಲೇ ಶುಭವಾಗಲಿದೆ ಎಂದು ಅರ್ಥ. ಅಕಸ್ಮಾತ್ ಕಾಣಿಸಿಕೊಂಡು ಮಾಯವಾದರೆ ನೀವು ಸರಿಯಾದ ಮಾರ್ಗದಲ್ಲಿದ್ದರೂ ಎದುರು ದೊಡ್ಡ ಸಮಸ್ಯೆ ಬರುವ ಸಾಧ್ಯತೆ ಇದೆ ಎಂದು ಅರ್ಥ. ಕೋಪದಿಂದ ಕಾಣಿಸಿಕೊಂಡರೆ ಅವರು ನಿಮ್ಮ ಮೇಲಿನ ಅಸಮಾಧಾನವನ್ನು ತೋರಿಸುತ್ತಿದ್ದಾರೆ, ತಪ್ಪನ್ನು ತಕ್ಷಣ ನಿಲ್ಲಿಸಬೇಕು ಎಂದು ಅರ್ಥ. ಅಳುತ್ತಿರುವಂತೆ ಕಾಣಿಸಿದರೆ ನಿಮ್ಮ ಹತ್ತಿರ ದೊಡ್ಡ ಸಮಸ್ಯೆಯನ್ನು ಸಮೀಪಿಸುತ್ತಿದೆ ಎಂದು ಅರ್ಥ. ಕುದುರೆ, ಆನೆ, ಎತ್ತು ಅಥವಾ ವಿಕೃತ ಮನುಷ್ಯ ರೂಪದಲ್ಲಿ ಕಾಣಿಸಿದರೆ ಅವರ ಆತ್ಮಕ್ಕೆ ಶಾಂತಿ ದೊರಕದೆ ಭೂತದಂತೆ ಸಂಚರಿಸುತ್ತಿದ್ದಾರೆ, ಶಾಂತಿಗಾಗಿ ದಾನ ಧರ್ಮ ಮಾಡಬೇಕು ಎಂದು ಅರ್ಥ. ಈ ಎಲ್ಲವನ್ನು ಕೇಳಿದ ನಂತರ ಪ್ರದೀಪ ಹಾಗೂ ಅವನ ಸಹೋದರರು ಒಟ್ಟಾಗಿ ದಾನ ಧರ್ಮ, ಪಿಂಡ ಪ್ರದಾನ ಕಾರ್ಯಗಳನ್ನು ನಡೆಸಿದರು. ತಕ್ಷಣ ಅವರ ಕಾಯಿಲೆಗಳು ಗುಣವಾಗಿ ಆರ್ಥಿಕ ಸಮಸ್ಯೆಗಳು ಕಡಿಮೆಯಾಗಿ ಸಂತೋಷದಿಂದ ಬದುಕಲು ಆರಂಭಿಸಿದರು. ಸ್ನೇಹಿತರೆ, ಹೀಗೆ ಪೂರ್ವಜರು ಕನಸಿನಲ್ಲಿ ಕಾಣಿಸಿಕೊಂಡರೆ ಅದರ ಹಿಂದೆ ಇರುವ ಕಾರಣಗಳನ್ನು ಮತ್ತು ಕನಸಿನ ಸಂಕೇತಗಳ ಅರ್ಥವನ್ನು ತಿಳಿದುಕೊಂಡಿದ್ದೀರಿ. ಇಂದಿನ ವಿಡಿಯೋವನ್ನು ಇಲ್ಲಿಗೆ ಮುಗಿಸುತ್ತೇವೆ. ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಭೇಟಿ ಮಾಡೋಣ. ಅಲ್ಲಿಯವರೆಗೂ ನಮಸ್ಕಾರ.